ಸಿನಿಮಾ ರಂಗ, ರಂಗಭೂಮಿ ಮತ್ತು ಫಿಲಂ, ಟಿವಿ ಥಿಯೇಟರ್ನಲ್ಲಿ ತೊಡಗಿಸಿಕೊಳ್ಳಲು ಆಸಕ್ತರಿಗೆ ಆಸ್ಕ್ ಚಲುವರಂಗ ಅಭಿನಯ ಶಾಲೆ ಹೆಲ್ಪ್ ಆಗಲಿದೆ ಎಂದು ನೀನಾಸಂನ ಅಜಯ್ ನೀನಾಸಂ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಕಿನ್ ಆಕ್ಟಿಂಗ್ ಅಭಿನಯ ಸಿದ್ಧಾಂತದಲ್ಲಿ ಆಸಕ್ತರಿಗೆ ಈ ಶಾಲೆಯಲ್ಲಿ ಪ್ರತಿದಿನ 5ರಿಂದ 30 6:30ವರೆಗೆ ಅಭಿನಯ ತರಬೇತಿ ನೀಡಲಾಗುವುದು. ಇನ್ನು ಮಂಜು ಕೊಡಗು, ಅಜಿತ್ ನೀನಾಸಂ, ಸಾಸ್ವೆಹಳ್ಳಿ ಸತೀಶ್, ಲಕ್ಷ್ಮಣ್ ಕೆಪಿ, ಪ್ರೆಕ್ನ ಮೇಲೆ ತರಬೇತಿ ಪಡೆದ ವೆಂಕಟೇಶ್ವರ್, ಕ್ರಿಸ್ಟೋಫರ್ ಡಿಸೋಜಾ 16ಕ್ಕೂ ಹೆಚ್ಚು ನುರಿತ ಕಲಾವಿದರಿಂದ ತರಬೇತಿ ನೀಡಲಾಗ್ತಾ ಇದೆ ಎಂದರು. ಇನ್ನು ಜೂನ್ 16ರಿಂದ ಜುಲೈ 31ರವರೆಗೆ ತರಬೇತಿ ನೀಡಲಾಗ್ತಾ ಇದೆ. ಇದು ವಾರಕ್ಕೆ 3 ದಿನ ಸಂಜೆ ಮೇಲೆ ಮಕ್ಕಳಿಗೆ ತರಬೇತಿ ನೀಡಲಾಗ್ತಾ ಇದೆ. ಇದನ್ನ ಜುಲೈ 25ರಿಂದ ನಡೆಯಲಿದೆ.
ಮತ್ತು ನಾಟಕಕ್ಕೆ ಬೇಕಾದಂಥ ಸರಿಯಾದ ಒಂದು ಶಾಲೆ ಇರಲಿಲ್ಲ. ನಾವು ಹತ್ತಾರು ವರ್ಷಗಳಿಂದ ಈ ಬಗ್ಗೆ ಯೋಚನೆ ಮಾಡ್ತಾಯಿದ್ವಿ. ಕಲಿಯೋದಕ್ಕೆ ಆಸಕ್ತರಾಗಿರುವಂಥ ವಿದ್ಯಾರ್ಥಿಗಳು ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರೋರಿಗೆ ಕಲಿಯೋದಕ್ಕೆ ಏನು ಅವಕಾಶ ಇದೆ? ಈಗ ಬೇರೆ ಎಲ್ಲರೂ ನೀನಾಸಮ್ಮು ಆ ಥರದ ಬೇರೆ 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 ತರಗತಿಗಳಿಗೆ ಹೋಗ್ತಾರೆ. ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡವರಿಗೆ ಆ ಶಾಲೆಗಳಲ್ಲಿ ಕೆಲಸ ಮಾಡಲಿಕ್ಕಾಗ್ತದೆ. ಆದರೆ ವಿದ್ಯಾರ್ಥಿಗಳಾಗಿದ್ದವರು ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರೋರಿಗೆ ಈ ಥರದ ಟ್ರೈನಿಂಗ್ ಬೇಕಲ್ಲ, ಅದು ಅವರ ಬದುಕಿಗೊಂದಿಷ್ಟು ಅನುಕೂಲ ಆಗುವಂಥ ಟ್ರೈನಿಂಗ್ ಬೇಕಲ್ಲ ಅಂತ ನಾವೊಂದು ಬಹಳ ವರ್ಷಗಳಿಂದ ಯೋಚನೆ ಮಾಡ್ತಾಯಿದ್ವಿ. ಆದರೆ ಈ ವರ್ಷ ನಾವು ಅದಕ್ಕೆ ಸರಿಯಾದ ಒಂದು ರೂಪುರೇಷೆ ಪಡ್ಕೊಂಡು ಸುಮಾರು 10 ವರ್ಷಗಳ ನಂತರ ಈಗ ನಾವು ಶಿವಮೊಗ್ಗದಲ್ಲಿ ಒಂದು ಅಭಿನಯ ಶಾಲೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಲಕ್ಷ್ಮೀ ಗ್ಯಾಲಕ್ಸಿಯ ಸೆಕೆಂಡ್ ಫ್ಲೋರ್ನಲ್ಲಿ ಆಸ್ಕ್ ಚೆಲುವರಂಗ ಅಭಿನಯ ಶಾಲೆ ಅಂತ ಈಗ ನಾವು ಪ್ರಾರಂಭ ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು 3 ಕಾರ್ಯಕ್ರಮಗಳನ್ನು ಈ 2 ತಿಂಗಳುಗಳಲ್ಲಿ 3 ಮುಖ್ಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಮೊದಲನೇದು 35 ದಿನಗಳ ಅಭಿನಯ ತರಬೇತಿ ಶಿಬಿರ. ಈ ಅಭಿನಯ ತರಬೇತಿ ಶಿಬಿರ ಇದು ರಂಗಭೂಮಿಯ ಅಭಿನಯ ಮತ್ತು ಟಿವಿನಲ್ಲಿ ಅಭಿನಯಿಸುವಾಗ ಬೇಕಾದ ತಂತ್ರಗಳು, ಆ ನಂತರ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಬೇಕಾದಂಥ ಕಲಿಕೆ ಏನೇನಾಗಬೇಕಾಗತ್ತೆ. ಮುಖ್ಯವಾಗಿ ರಂಗಭೂಮಿ, ಯಾಕೆಂತಂದರೆ ರಂಗಭೂಮಿ ಮನುಷ್ಯನನ್ನು ಮನುಷ್ಯನಾಗಿಸುವುದರಲ್ಲಿ ಬಹಳ ದೊಡ್ಡ ಸಹಾಯ ಮಾಡ್ತದೆ. ಜೊತೆಗೆ ಇವತ್ತಿನ ಕಾಲದ ಮಕ್ಕಳಿಗೆ ನಿಜಕ್ಕೂ ಆ ಥರದ ಟ್ರೈನಿಂಗ್ಗಳು ಬೇಕು ಅಂತ ನಮಗನ್ಸುತ್ತೆ. ಯಾಕೆಂದರೆ ಈಗ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಕೂಡ ನಮಗೆ ರಂಗಭೂಮಿಯನ್ನು ಶಾಲೆಗಳಲ್ಲಿ ಅಳವಡಿಸಬೇಕು ಅಂತ ಆಗಿದೆ. ಆದರೆ ಎಲ್ಲೂ ಕೂಡ ಅದು ಸರಿಯಾದ ಇಂಪ್ಲಿಮೆಂಟೇಷನ್ ಆಗಿಲ್ಲ ಮತ್ತು ಅದು ಸಾಕಷ್ಟು ತೊಡಕುಗಳ ಜೊತೆಗೆ ಮಕ್ಕಳಿಗಿನ್ನೂ ಅದು ಕೈಗೆ ಸಿಗ್ತಾ ಇಲ್ಲ. ಹಾಗಾಗಿ ನಾವೇ ಒಂದು ಪ್ರಯತ್ನ ಮಾಡಬೇಕು ಅಂತ ಸಂಜೆ ಶಾಲೆಗಳನ್ನು ಮಾಡ್ತಾಯಿದ್ದೀವಿ. ಈ ಮುಖ್ಯವಾಗಿ 35 ದಿನದ ವರ್ಕ್ಶಾಪ್ನಲ್ಲಿ ಕರ್ನಾಟಕದ ಮತ್ತು ಹೊರ ರಾಜ್ಯದ ಒಟ್ಟು 14-15 ಜನ ತರಬೇತುದಾರರು ಮತ್ತು ನಟರಾಗಿ ನಿರ್ದೇಶಕರಾಗಿ ಪಳಗಿರುವಂಥ 10-15 ವರ್ಷಗಳು ಎಲ್ಲರಿಗೂ ಒಂದೇ ಥರ.